ನಮಸ್ಕಾರ ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದರೆ ಒಂದು ಸಂಬಂಧ ಗಟ್ಟಿಯಾಗಿರಲಿಕ್ಕೆ ನಂಬಿಕೆ ಅನ್ನೋದು ತುಂಬಾ ಮುಖ್ಯ ಯಾವುದೇ ಒಂದು ಸಂಬಂಧ ಒಂದು ರಿಲೇಷನ್ಶಿಪ್ಗೆ ಬುನಾದಿ ಏನಪ್ಪ ಅಂತ ಹೇಳಿದರೆ ನಂಬಿಕೆ ಎಲ್ಲಿ ನಂಬಿಕೆ ಇರಲ್ವೋ ಅಲ್ಲಿ ಆತಂಕ ಇರುತ್ತೆ ಅಲ್ಲಿ ಪ್ರೀತಿ ಇರಲಿಕ್ಕೆ ಸಾಧ್ಯನೇ ಇಲ್ಲ ಆದರೆ ಈಗಿನ ಕಾಲ ಆಧುನಿಕ ಯುಗದಲ್ಲಿ ಅಂದರೆ ಸೋಷಿಯಲ್ ಮೀಡಿಯಾ ಯುಗದಲ್ಲಿ ಪ್ರತಿಯೊಂದು ರಿಲೇಷನ್ಶಿಪ್ಪು ಹೀಗೆ ಸ್ಟಾರ್ಟ್ ಆಗುತ್ತೆ ಹೀಗೆ ಮುಗ್ದೋಗುತ್ತೆ ಆದರೆ ಒಂದು ಸಂಬಂಧ ಸ್ಟ್ರಾಂಗ್ ಆಗಿಡಲಿಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಯಾವ ಹೇಗೆ ಒಂದು ಸಂಬಂಧವನ್ನು ಗಟ್ಟಿಗೊಳಿಸ್ಲಿಕ್ಕೆ ಸಾಧ್ಯ ಅಂತ ಹೇಳಿದ್ರೆ ಇವತ್ತಿನ ಟಾಪಿಕಲ್ಲಿ ನಾನು ಮಾತಾಡ್ತಾ ಹೋಗ್ತೀನಿ ನೋಡಿ ಅದರಲ್ಲೂ ಹೆಣ್ಮಕ್ಕಳು ಒಂದು ಸಂಬಂಧದಲ್ಲಿ ಏನನ್ನು ಹುಡುಕ್ತಾ ಹೋಗ್ತಾರಪ್ಪ ಅಂತ ಹೇಳಿದ್ರೆ ಸೆನ್ಸ್ ಆಫ್ ಫೈನಾನ್ಷಿಯಲ್ ಸೆಕ್ಯುರಿಟಿ ಅಥವಾ ಪ್ರೊಟೆಕ್ಷನ್ ಅಥವಾ ಒಂದು ಅಫೆಕ್ಷನನ್ನು ಹುಡುಕ್ತಾ ಹೋಗ್ತಾರೆ ಮತ್ತು ಅಟೆನ್ಷನ್ ಕೂಡ ತುಂಬಾ ಮುಖ್ಯ ಯಾವಾಗ ಇದು ಯಾವುದೋ ಒಂದು ಎಲ್ಲೋ ಒಂದು ಕಡೆ ಕಡಿಮೆ ಆಗ್ತಿದೆ ಅಂದಾಗ ಆ ಹೆಣ್ಣಿನ ಮನಸ್ಸಲ್ಲಿ ಒಂದು ಆತಂಕ ಭಯ ಎಲ್ಲವೂ ಸಾಧುವೆ ಸಾಮಾನ್ಯ ಆದರೆ ಒಂದು ರಿಲೇಷನ್ಶಿಪ್ಪಲ್ಲಿ ಹೇಗೆ ನಂಬಿಕೆ ಉಳಿಸ್ಕೋಬೇಕು ಹೇಗೆ ಒಂದು ರಿಲೇಶನ್ಶಿಪ್ಪನ್ನು ಸ್ಟ್ರಾಂಗಾಗಿ ಬಿಲ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ನಾನು ಮಾತಾಡ್ತಾ ಹೋಗ್ತೀನಿ ನೋಡಿ ನಂಬಿಕೆ ಅನ್ನೋದು ಈ ಸಮುದ್ರದ ಕಡೆ ಕಡಲಲ್ಲಿ ಒಂದು ನಮ್ಮ ಮಣ್ಣಿನ ಮನೆ ಮಾಡ್ತೀವಲ್ಲ ಯಾವಾಗ ಬೇಕಾದರೂ ಅದು ಒಡೆದು ಹೋಗ್ಬೋದು ಯಾವುದೇ ಒಂದು ಶುಲ್ಕ ಕಾರಣಕ್ಕೂ ಆ ನಂಬಿಕೆ ಒಡೆದು ಹೋಗ್ಬೋದು ಆದರೆ ಅದನ್ನು ಕಾಪಾಡೋ ಜವಾಬ್ದಾರಿ ನಮ್ಮದಾಗಿರುತ್ತೆ ನೋಡಿ ಈಗ ಮನೆಗೆ ಸ ಯಾವಾಗಲೂ ಗಂಡ ಲೇಟಾಗಿ ಬರ್ತಾ ಇದ್ದರೆ ಹೆಣ್ಣಿಗೆ ಅನುಮಾನ ಬರೋದು ಸರ್ವೇ ಸಾಮಾನ್ಯ ಆದರೆ ತನ್ನ ಆಗು ಹೋಗುಗಳು ಅಥವಾ ಇಷ್ಟೊತ್ತಿಗೆ ಹೊಡೆತಿದ್ದಾನೆ ಇಷ್ಟೊತ್ತಿಗೆ ಬರ್ತಾ ಇದ್ದಾನೆ ಅಂದರೆ ತನ್ನ ಇರುವಿಕೆಯನ್ನು ತೋರಿಸೋದು ಗಂಡನ ಜವಾಬ್ದಾರಿಯೇ ಹೌದು ಯಾಕಂತ ಹೇಳಿದ್ರೆ ಅವಳು ನಿಮ್ಮನ್ನು ಅನುಮಾನ ಪಡ್ತಿದ್ದಾಳೆ ಅಂತಲ್ಲ ಆಕೆಗೆ ನಿಮ್ಮ ಮೇಲಿರ್ತಕ್ಕಂಥ ಕಾಳಜಿ ಇರುತ್ತೆ ಸೊ ಹಾಗೆ ಗಂಡನಾಗಿ ನಾವು ಎಷ್ಟೊತ್ತಿಗೆ ಹೊರಡ್ತಿದ್ದೀವಿ ಎಷ್ಟೊತ್ತಿಗೆ ಬರ್ತಾ ಇದ್ದೀವಿ ಮನೆಗೆ ರೀಚ್ ಆಗ್ತೀವಿ ಏನಾಯಿತು ಇವತ್ತಿನ ದಿನಚರಿ ಏನಾಯಿತು ಅಂತ ಹೇಳಿ ಹೇಳೋದು ಅವರ ಜವಾಬ್ದಾರಿಯೇ ಹೌದು ಮತ್ತು ಇನ್ನೊಂದೇಪ ಏನಂತ ಹೇಳಿದರೆ ಮೊಬೈಲನ್ನು ಈಗ ಏನಾಗಿದೆ ಅಂತ ಹೇಳಿದರೆ ಮೊಬೈಲ್ ಎಷ್ಟೋ ಸಂಬಂಧಗಳನ್ನು ಹುಟ್ಟಿಸುತ್ತೆ ಎಷ್ಟೋ ಸಂಬಂಧನ ಕಳಿಸುತ್ತೆ ನನಗೆ ಬರತಕ್ಕಂತಹ ಅನೇಕ ಕೇಸ್ಗಳು ಏನಪ್ಪಾ ಅಂತ ಹೇಳಿದ್ರೆ ಮೊಬೈಲಲ್ಲಿ ಯಾರು ಏನೋ ಮೆಸೇಜ್ ಮಾಡಿರ್ತಾರೆ ಆತನಿಂದ ಆತನಿಂದ ತಪ್ಪಿರಲ್ಲ ಅಥವಾ ಆಕೆಯಿಂದ ತಪ್ಪು ಇರಲ್ಲ ಆದರೆ ಆ ಮೆಸೇಜನ್ನು ನೋಡಿ ಯಾ ಸಂಬಂಧದಲ್ಲಿ ಅನುಮಾನ ಸೃಷ್ಟಿ ಆಗುತ್ತೆ ಅನುಮಾನ ಪೆದ್ದ ರೋಗಂ ಅಂತ ಹೇಳ್ತಾರೆ ಅನುಮಾನಕ್ಕೆ ಮದ್ದೇ ಇಲ್ವಂತೆ ಅಂಥದ್ರಲ್ಲಿ ಇದನ್ನು ಮೊಬೈಲನ್ನು ಆದಷ್ಟು ಬಚ್ಚಿಡೋದಾಗಿರ್ಬೋದು ಅಥವಾ ತೀರಾ ಅನುಮಾನಸ್ತಕವಾಗಿ ಯಾಕಂತ ಹೇಳಿದ್ರೆ ನೀವು ಕಮ್ಮಿ ಸಮಯ ಸ್ಪೆಂಡ್ ಮಾಡಿದ್ರೆ ನಾನು ಅದನ್ನ ಹೇಳ್ತಿರ್ತೀನಿ ಕ್ವಾಂಟಿಟಿ ಆಫ್ ಟೈಮ್ಗಿಂತ ಕ್ವಾಲಿಟಿ ಆಫ್ ಟೈಮ್ ಇಂಪಾರ್ಟೆಂಟ್ ನೀವು ಗಂಡ ಹೆಂಡತಿ ದಿನಕ್ಕೆ ಇಪ್ಪತ್ತರಿಂದ ಅರ್ಧ ಗಂಟೆ ಒನ್ ಅವರ್ ಟೈಮ್ ಸ್ಪೆಂಡ್ ಮಾಡಿದರೂ ಕೂಡ ನಿಮ್ಮ ಬಗ್ಗೆ ಮಾತಾಡ್ತಾ ಹೋಗಿ ಅಂದ್ರೆ ಅನ್ಇಂಟರಪ್ಟೆಡ್ ಅಟೆನ್ಷನ್ ಟಿ ವಿ ನೋಡ್ತಾ ಮಾತಾಡೋದಾಗಿರ್ಬೋದು ಅಥವಾ ಇನ್ನೇನು ಮಾಡ್ತಾ ಹೋಗಿ ಮಾತಾಡೋದಲ್ಲ ಗಂಡ ಹೆಂಡತಿ ಅಂತ ಹೇಳಿದ್ರೆ ಒಂದು ಬಾಂಧವ್ಯ ಸ್ಟ್ರಾಂಗ್ ಆಗಿರಬೇಕು ದಿನವಿಡೀ ಏನಾಯಿತು ಯಾಕಂತ ಹೇಳಿದ್ರೆ ಒಬ್ಬರನ್ನು ಬಿಟ್ಟೊಬ್ಬರು ಇರ್ತೀರಾ ಆ ಬಂದ ಕೂಡಲೇ ಆ ಟೈಮನ್ನು ರಿಲೀಸ್ ಮಾಡಬೇಕು ಹೊರತು ಕಂಪ್ಲೇಂಟ್ ಮಾಡ್ತಾ ನಾಯ್ ಮಾಡ್ತಾ ಜಗಳ ಮಾಡ್ತಾ ಕಳಿಯೋದಲ್ಲ ಹಾಗಾಗಿ ಮನೆಗೆ ಬಂದ ತಕ್ಷಣ ನಿಮ್ಮ ಅಟೆನ್ಷನ್ ಯಾವುದೇ ಕಾರಣಕ್ಕೂ ಡೈವರ್ಟ್ ಆಗದಿರೋ ರೀತಿ ನಿಮ್ಮ ಸ್ಪೌಲ್ಸ್ ಒಟ್ಟಿಗೆ ಕೂತು ಮಾತಾಡಿ ಅವರಿಗೆ ಏನಾಯಿತು ಏನಾದರೂ ಕಮ್ಯುನಿಕೇಷನ್ ಯಾಕಂತ ಹೇಳಿದರೆ ಕೆಲವು ಸತಿ ನಾವು ನಮ್ಮ ಸಂಗಾತಿ ಏನು ಹೇಳ್ತಾರೆ ಅನ್ನೋದನ್ನು ತಾಳ್ಮೆಯಿಂದ ಕೇಳಲಿಕ್ಕೆ ರೆಡಿ ಇರಲ್ಲ ಆದರೆ ಸಂಬಂಧ ಒಡೆದು ಮೇಲೆ ಅಯ್ಯೋ ಹೀಗಾಯ್ತಲ್ಲಪ್ಪ ಅಂತ ಕೂತು ಕೋರುಕ್ತೀವಿ ಯಾಕಂತ ಹೇಳಿದ್ರೆ ಒಬ್ಬ ಮನುಷ್ಯನಿಗೆ ಸಂಬಂಧ ಅನ್ನೋದು ತುಂಬಾ ಇಂಪಾರ್ಟೆಂಟು ಯಾಕಂತ ಹೇಳಿದ್ರೆ ಮನುಷ್ಯ ಒಂಟಿಯಾಗಿರಲಿಕ್ಕೆ ಖಂಡಿತವಾಗ್ಲೂ ಸಾಧ್ಯವೇ ಇಲ್ಲ ಯಾಕಂತ ಹೇಳಿದರೆ ಒಬ್ಬ ಮನುಷ್ಯ ಹ್ಯಾಪಿ ಅಲ್ಲಿ ಇದ್ದರೆ ಅವನ ಹ್ಯಾಪಿನೆಸ್ ಇಂಡೆಕ್ಸ್ ಜಾಸ್ತಿಯೇ ಇರುತ್ತೆ ಅವನು ಎಲ್ಲ ಕಡೆ ನೋಡಿ ಯಾರಿಗೆ ಫ್ಯಾಮಿಲಿ ಲೈಫು ತುಂಬ ಚೆನ್ನಾಗಿರ್ತಾರೆ ಅವರು ಕೆರಿಯರಲ್ಲಿ ಕೂಡ ತುಂಬ ಸಕ್ಸಸ್ಫುಲ್ ಆಗಿರ್ತಾರೆ ಯಾಕಂತ ಹೇಳಿದ್ರೆ ಒಂದು ಫ್ಯಾಮಿಲಿ ಒಂದು ಫಂಡಮೆಂಟಲ್ ರಿಲೇಷನ್ಶಿಪ್ ಆಗಿರುತ್ತೆ ಆ ರಿಲೇಷನ್ಶಿಪ್ ಚೆನ್ನಾಗಿದ್ರೆ ನಾವು ಎಲ್ಲಿ ಬೇಕಾದರೂ ಖುಷಿಯಾಗಿ ನೆಮ್ಮದಿಯಾಗಿರ್ಬೋದು ಅದಕ್ಕೆ ಹೇಳ್ತಾರೆ ಸೆವೆಂಟಿ ಪರ್ಸೆಂಟ್ ಆಫ್ ನಮ್ಮ ಲೈಫ್ ಪ್ರಾಬ್ಲಮ್ಮು ಕರೆಕ್ಟ್ ಸ್ಪೌಸ್ ಸಿಕ್ಬಿಟ್ರೆ ಕರೆಕ್ಟ್ ಸರಿ ಹೋಗುತ್ತೆ ಜೀವನ ಅಂತ ಹಾಗಾಗಿ ನಿಮ್ಮ ಸಂಗಾತಿಯೊಟ್ಟಿಗೆ ಮೋಸ್ಟ್ ಇಂಪಾರ್ಟೆಂಟ್ ರಿಲೇಷನ್ಶಿಪ್ಪನ್ನು ಸ್ಪೆಂಡ್ ಮಾಡ್ತೀರಾ ಯಾಕಂತ ಹೇಳಿದ್ರೆ ಮಕ್ಕಳು ದೊಡ್ಡವರಾಗ್ತಾರೆ ಅವರು ಬೆಳೆದು ಅವ್ರ ಲೈಫನ್ನು ಅವ್ರು ನೋಡ್ಕೊಂಡ್ಬಿಡ್ತಾರೆ ನಿಮ್ಮ ತಂದೆ ತಾಯಿಗಳು ಎಷ್ಟು ದಿನ ಇರ್ತಾರೆ ಅಂತ ಹೇಳಲಿಕ್ಕಾಗಲ್ಲ ಆದರೆ ಕೊನೆ ತನಕ ನಿಮ್ಮ ಜೊತೆಯಲ್ಲಿ ಇರೋದು ಒಂದೇ ವ್ಯಕ್ತಿ ಅದು ಯಾರಪ್ಪ ಅಂತ ಹೇಳಿದರೆ ನಿಮ್ಮ ಸಂಗಾತಿ ಹಾಗಾಗಿ ಅವರೊಟ್ಟಿಗೆ ಸಂಬಂಧವನ್ನು ತುಂಬಾ ತುಂಬ ಸೆ ಸೆನ್ಸಿಟಿವ್ ಆಗಿ ಡೆಲಿಕೇಟಾಗಿ ಹ್ಯಾಂಡಲ್ ಮಾಡೋದನ್ನು ಕಲೀರಿ ಹಾಗಾಗಿ ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ ಅನ್ಇಂಟರಪ್ಟೆಡ್ ಅಟೆನ್ಷನ್ ಮತ್ತು ನಿಮ್ಮ ಸಂಗಾತಿಯನ್ನು ಯಾವುದೇ ರೀತಿಯಾಗಿ ಬೇರೆಯವರಿಗೆ ಕಂಪೇರ್ ಮಾಡಲಿಕ್ಕೆ ಹೋಗಬೇಡಿ ಯಾಕಂತ ಹೇಳಿದ್ರೆ ನೋಡಿ ಎಷ್ಟು ಚೆನ್ನಾಗಿದ್ದಾಳೆ ಹಿಂಗೆ ನೀವು ಮನೇಲಿ ಇರಲಿಕ್ಕೆ ಹಿಂಗೆ ಅಂತೆಲ್ಲ ಕೇಳೋದು ಅಥವಾ ನೋಡ್ರಿ ಅವನು ಅವಳಿಗೆ ನನ್ನ ಫ್ರೆಂಡ್ ಗಂಡ ಅವಳಿಗೆ ಅದು ಕೊಡ್ಸಿದ ಇದು ಕೊಡಿಸಿದ ಅಂತ ಅಂದ್ಬಿಟ್ಟು ನಿಮಗೆ ಗೊತ್ತಿರಲ್ಲ ನಾನು ಎಷ್ಟೋ ಸತಿ ನೋಡಿದೀನಿ ಸೋಷಿಯಲ್ ಮೀಡಿಯಾದಲ್ಲಿ ಅದು ಇದು ಅಂತ ಹಾಕ್ತಿರ್ತಾರೆ ಮನೆ ಒಳಗಡೆ ಗಂಡ ಗಂಡ ಹೆಂಡತಿ ಹೇಗೆ ಕಿತ್ತಾಡ್ತಿರ್ತಾರೆ ಅಂದ್ರೆ ನಾಳೆನೆ ಡೈವರ್ಸ್ ತಗೊಂಡ್ಬಿಡ್ತಾರೆ ಅನ್ನೋ ರೀತಿಯಲ್ಲಿ ಕಿತ್ತಾಡ್ತಿರ್ತಾರೆ ಸೊ ನೋಡೋದು ಕೇಳೋದನ್ನೆಲ್ಲ ನಂಬಲಿಕ್ಕೆ ಹೋಗ್ಬೇಡಿ ಯಾಕಂತ ಹೇಳಿದ್ರೆ ಅವರ ಕೊನೆ ಪುಟ ನಮ್ಮ ಲೈಫಲ್ಲಿ ಮೊದಲನೇ ಪುಟ್ಟ ಆಗಿರ್ಬೋದು ಅಲ್ವಾ ಯಾರ್ಯಾರು ಅವ್ರನ್ನ ನೋಡಿ ಅದಕ್ಕೆ ಹೇಳ್ತಾರೆ ಭಗವಂತ ಯಾರಿಗೂ ಎಲ್ಲವನ್ನೂ ಯಾರಿಗೂ ಕೊಡಲ್ವಂತೆ ನಾವು ನೋಡ್ತೀವಿ ಅಂಬಾನಿನ ದೂರದಿಂದ ಅಯ್ಯೋ ಎಷ್ಟು ಸುಖವಾಗಿದ್ದಾರೆ ಎಷ್ಟು ಹಣ ಇದೆ ಅಂತ ಅನ್ಕೋತೀವಿ ಆದ್ರೆ ಅವ್ರು ಪಡೋ ಕಷ್ಟ ಅವರಿಗೆ ಗೊತ್ತಿರುತ್ತೆ ನಾವು ಕಷ್ಟ ನಮಗೆ ಗೊತ್ತಿರುತ್ತೆ ಅಲ್ವಾ ಹಾಗಾಗಿ ನಿಮ್ಮ ಜೀವನವನ್ನ ಯಾರೊಟ್ಟಿಗೆ ಕಂಪೇರ್ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ ಅದರಲ್ಲೂ ನಿಮ್ಮ ಸಂಗಾತಿಯನ್ನು ಯಾವುದೇ ಕಾರಣಕ್ಕೂ ಕಂಪೇರ್ ಮಾಡ್ಲಿಕ್ಕೆ ಹೋಗ್ಬೇಡಿ ಯಾಕೆ ಕಂಪೇರ್ ಮಾಡ್ಬೇಡಿ ಅಂತ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ ನೀವು ಯಾವಾಗ ಕಂಪೇರ್ ಮಾಡ್ತಾ ಲ್ಯಾಕ್ ಆಫ್ ಕಾನ್ಫಿಡೆನ್ಸನ್ನು ತೋರಿಸುತ್ತೆ ಅದಲ್ಲದೆ ಅವರಿಗೆ ಒಂದು ಇನ್ಸೆಕ್ಯೂರಿಟಿಯನ್ನು ಕ್ರಿಯೇಟ್ ಮಾಡುತ್ತೆ ಮತ್ತೆ ನೋಡಿ ಎಷ್ಟೋ ಜನ ಸಂಬಂಧದಲ್ಲಿ ಯಾಕೆ ಮೋಸ ಮಾಡ್ತಿದ್ದಾರೆ ಅಂತ ಹೇಳಿದರೆ ಇನ್ಸೆಕ್ಯೂರಿಟಿಲಿ ಕಾನ್ಫಿಡೆನ್ಸ್ ಕಮ್ಮಿ ಇದ್ದರೆ ಚೀಟ್ ಮಾಡೋ ಚಾನ್ಸಸ್ ಇರುತ್ತೆ ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಸಂಗಾತಿಯನ್ನು ಯಾರೊಟ್ಟಿಗೆ ಸಹ ಕಂಪೇರ್ ಮಾಡಲಿಕ್ಕೆ ಹೋಗಬೇಡಿ ನೀವು ಸ್ಪೆಷಲ್ ನಿಮ್ಮ ಸಂಗಾತಿ ಕೂಡ ಸ್ಪೆಷಲ್ ಆ ಸ್ಪೆಷಾಲಿಟಿಯನ್ನು ಎಂಜಾಯ್ ಮಾಡ್ತಾ ಹೋಗಿ ನಾವೆಲ್ಲರೂ ಒಂದೇ ಥರ ಇದ್ದು ನಮಗೆಲ್ಲರಿಗೂ ಒಂದೇ ಥರ ಲೈಫ್ ಸ್ಟೈಲ್ ಇದ್ದಿದ್ರೆ ಆ ಜೀವನ ಅಂತ ಅದಕ್ಕೊಂದು ಎಸೆನ್ಸೇ ಇರ್ತಿರ್ಲಿಲ್ಲ ಅಲ್ವಾ ನಿಮಗೆ ದಿನ ಒಂದೇ ಥರ ಊಟ ತಿನ್ನೋದೇ ತಿಂತಾ ಇದ್ದರೆ ಸಪ್ಪೆ ಅನಿಸತ್ತಲ್ವ ಹಾಗೆ ನಾವೆಲ್ಲರೂ ವಿಭಿನ್ನತೆ ಇರೋದ್ರಿಂದನೇ ಈ ಜೀವನ ಇಷ್ಟು ಸುಮಧುರವಾಗಿರೋದು ಅಥವಾ ಬ್ಯೂಟಿಫುಲ್ ಆಗಿರೋದು ಯಾಕಂತ ಹೇಳಿದ್ರೆ ನಾವೆಲ್ಲರೂ ಒಂದೇ ರೀತಿ ಇದ್ದು ಒಂದೇ ಥರ ಕೂತ್ಕೊಂಡು ಒಂದೇ ಥರ ಯೋಚನೆ ಮಾಡ್ತಾ ಇದ್ದಿದ್ರೆ ನಮಗೂ ಪ್ರಾಣಿಗಳಿಗೂ ಯಾವುದೇ ತರ ವ್ಯತ್ಯಾಸ ಇರಲ್ಲ ನಮ್ಗೆ ಎಲ್ಲರೂ ನಮಗೆ ಆದ ಒಂದು ಒಂದು ಪರ್ಸ್ನಾಲ್ಟಿ ಇದೆ ನಮಗೆ ಆದ ಒಂದು ಐಡೆಂಟಿಟಿ ಇದೆ ಅದು ಬ್ಯೂಟಿ ಆಫ್ ನೇಚರ್ ಸೊ ಹಾಗಾಗಿ ನಿಮ್ಮ ಸಂಗಾತಿಯಲ್ಲಿ ಇರ್ತಕ್ಕಂತಹ ಒಳ್ಳೆ ಗುಣಗಳನ್ನು ಫೋಕಸ್ ಮಾಡ್ತಾ ಹೋಗಿ ನೋಡಿ ಒಬ್ಬ ಮನುಷ್ಯ ಕೆಟ್ಟವನು ಅಂತ ಯೋಚನೆ ಮಾಡಿದರೆ ನೂರಾರು ಚಿಂತನೆಗಳು ನಮಗೆ ಬರುತ್ತೆ ಅವನ ಕೆಟ್ಟವನು ಅಂತ ಗುರುತಿಸಲಿಕ್ಕೆ ನೂರಾರು ಚಿಂತನೆಗಳು ಬರುತ್ತೆ ಅದೇ ನಿಮ್ಮ ಸಂಗಾತಿ ಬಗ್ಗೆ ಒಳ್ಳೆಯವನು ಅಂತ ತಿಳ್ಕೊಳ್ತಾ ಹೋಗಿ ಒಳ್ಳೆಯವಳು ಅಂತ ತಿಳ್ಕೊಳ್ತಾ ಹೋಗಿ ಆಗ ಒಂದೇ ಆಲೋಚನೆ ಬರೋದು ಆಹಾ ನನ್ನ ಸಂಗಾತಿ ತುಂಬ ಒಳ್ಳೆಯ ಮನುಷ್ಯನಪ್ಪ ಅಂತ ಹಾಗಾಗಿ ನಿಮ್ಮ ಸಂಗಾತಿ ಬಗ್ಗೆ ಹೆಚ್ಚಾಗಿ ಯಾರೋ ಒಟ್ಟಿಗೆ ಕೂಡ ಮಾತಾಡಲಿಕ್ಕೆ ಹೋಗಬೇಡಿ ನಿಮಗೆ ನಿಮ್ಮ ಸಂಗಾತಿಯೊಟ್ಟಿಗೆ ಪ್ರಾಬ್ಲಮ್ ಇದ್ದರೆ ನಿಮಗೆ ಡೈರೆಕ್ಟ್ ಆ್ಯಕ್ಸಸ್ ಇದೆ ಅಲ್ವಾ ನಿಮ್ಮ ಸಂಗಾತಿಯೊಟ್ಟಿಗೆ ಹಾಗಾಗಿ ಅವ್ರ ಹತ್ರನೇ ಹೋಗಿ ಕೂತು ಡಿಸ್ಕಸ್ ಮಾಡಿ ಹೊರತು ನಿಮ್ಮ ತಂದೆ ತಾಯಿ ಅಥವಾ ಅವರ ತಂದೆ ತಾಯಿ ಅಥವಾ ಯಾರೋ ಮತ್ತೊಬ್ಬರ ಹತ್ರ ಮಾತಾಡಿ ನಿಮ್ಮ ಸಂಬಂಧಗಳನ್ನು ಹಾಳು ಮಾಡ್ಕೋಬೇಡಿ ನಂಬಿಕೆ ಅನ್ನೋದು ತುಂಬಾ ಮುಖ್ಯ ನಿಮ್ಮ ಸಂಗಾತಿ ಬಿಟ್ಟರೆ ನಿಮ್ಮೊಟ್ಟಿಗೆ ಯಾರೂ ನಿಮ್ಮನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಿದ್ದೀನಿ ಧನ್ಯವಾದಗಳು